ಏನ್ರಿ ಹಂಗೆ ಬೇಕತ್ತೀರಿ ನಮಗ್ರಿ?
ಇವ ಏನು ಒಲ್ವ ಇವ ತೆಗೆ ತೆಗೆ ನಿಮ್ಮ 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 ಮುಚ್ಚಿ ಪಚ್ಚಿ ಇಡಾಕ್ ಬರ್ತೈತಿಲ್ಲ, ಅಲ್ಲಿ ಬಿದ್ದೈತಲ್ಲ ಅದ್ರಾಗ ಮುಚ್ಚಿಡಂಗಿಲ್ಲ ಏನಿಲ್ಲ.
ನನಗೇನು ಗೊತ್ತ, ನಾ ಡಬ್ರ್ಯಾಗ ಹಿಂಗ ಸುರುಕೊಂಡ್ ಬಂದೆ.
ಬರೇ ಟಿವ್ಯಾಗ ಫೋನ್ಯಾಗ ಇರ್ತೀರಿ ನೀವು.
Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡಣ್ರಿ. ವಿಶೇಷ ಅಂತೂ ಭಾಳನ ಐತಿ ಫ್ರೆಂಡ್ಸ. ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದ ಮೇಲೆ ನನಗೆ ಗೊತ್ತಾಗ್ತ್ರಿ ಏನು ವಿಶೇಷತೆ ಐತಿ ಅಂತಂದು. ಇವಾಗ ಫಸ್ಟಿಗೆ ನಾವು ಸೀರೆ ವ್ಯಾಪಾರ ಅಲ್ರಿ, ಮತ್ತು ಸೀರೆ ವ್ಯಾಪಾರ ಮಾಡಾಕತ್ತೀವಿ ಅಂತ ಅಂದ್ರೆ ಎಲ್ಲರೂ ಪ್ರತಿಯೊಬ್ಬರು ನನ್ನ ಕಮೆಂಟ್ ಮಾಡಾಕತ್ತೀರಿ, ಸಾರಿದ ರೇಟ್ ಕೇಳಾಕತ್ತೀರಿ, ಮತ್ತು ಎಲ್ಲರೂ ತೊಗೊಳಕತ್ತೀರಿ ನನ್ನ ಕಡೆ ಸಾರಿ. ಭಾಳ ಖುಷಿ ಆಗತೈತಿ ನನಗಂತೂ. ನೋಡ್ರಿ, ಬೆಳಗ್ಗೆ ಎದ್ದ ತಕ್ಷಣ ನಾನು ಪ್ಯಾಕ್ ಮಾಡಿ ಮಾಡಿ ಇಟ್ಟೇರಿ ಅಲ್ಲಿ ಸಾರಿ ರೀ. ಅದೇ ಅಲ್ಲಿ ಇಟ್ಟು ನೋಡ್ರಿ. ಒಬ್ಬರು ಸಿಂಗರ್ ಅಂತ್ರಿ, ಇದರಿಂದ ಬೆಂಗಳೂರ್ಲಿಂತ ಫೋನ್ ಹಚ್ಚಿದ್ರು. ಖುಷಿ ಆಯ್ತು ಅವ್ರ ಜೋಡಿ ನಾನು ಮಾತಾಡಿ, ಅಮ್ಮನೂ ಮಾತಾಡಿದ್ರಿ.
ಅಯ್ಯ, ನಾನು ಮಾತಾಡಿದ್ದೆ ಭಾಳ ಸಲ ಆತು.
ಅವ್ರು ಮೈಸೂರು ಸಿಲ್ಕ್ ಸಾರಿ ರೀ, ಹಳದಿ ಇದು ಯೆಲ್ಲೋ ಕಲರ್ ಐತ್ರಿ, ಅದ್ರ ಬಾರ್ಡ್ರ್ ಇದು ಬಂದೈತ್ರಿ, ಬ್ಲೂ ಕಲರ್ ಏನು ಬಂದೈತಲ್ರಿ, ಅದು ತೊಗೊಂಡ್ರಿ ಅವರು. ಭಾಳ ಚೆನ್ನಾಗೈತ್ರಿ ಅದು ಕಾಂಬಿನೇಷನ್ ದಡಿದು. ಅವೆಲ್ಲ ನಾನು ಇದು ಮಾಡಿಟ್ಟೆ ರೀ. ಮತ್ತು ಇಂಥದ್ದೊಂದು ಇನ್ನೊಬ್ಬರು ಮೇಡಮವ್ರು ತೊಗೊಂಡ್ರಿ, ಐಶ್ವರ್ಯ ಅಂತ ಹೇಳಿ ಅನ್ನೋರು. ಇವು ಡೆಲಿವರಿನು ಭಾರಿ ಮಸ್ತ್ ಅದಾವ ಮಾವ ಡೆಲಿವರಿನ ಸಾರಿ ರೀ. ಅದೇ ರೀ, ಎಲ್ಲ ಹೆಂಗೆ ಅದಾವ ನೋಡ್ರಿ ಸೀರೆ, ಪಳ ಪಳ ಅಂತ ಒಂದು ಹೊಳ್ಯಾಕತ್ತಾರ ನಮ್ಮ ಕಡೆ ಸೀರೆ ರೀ. ನೋಡ್ರಿ, ಇವಂತೂ ರೇಷ್ಮೆ ಸೀರೆ ಬಿಡ್ರಿ, ಇವಕ್ಕಂತ ಹೆಸರು ಇಡುವಂಗಿಲ್ಲ ಇಲ್ಲ ರೀ, ಹಂಗದಾವ ರೀ ಇವು ಸಾರಿ ಎಲ್ಲ. ಈಗ ಮತ್ತೆ ಬಿಚ್ಚಿ ನಾವೆಲ್ಲ ತೋರಿಸ್ತೀವಿ, ಅದು ಸಕ್ಕು ಮಿನಿ ಕಿಚನ್ ಒಳಗೆ ಬರ್ತೈತಿ ನೋಡ್ರಿ. ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಅಲ್ಲಿ ಯಾರು ಹೊಸ್ದಾಗಿ ನೋಡಾಕತ್ತೀರಿ ಸಕ್ಕು ಮಿನಿ ಕಿಚನ್ Subscribe ಮಾಡ್ಕೋರಿ. ಅಲ್ಲಿನೂ ಹತ್ತು ಕೆ ಟೆನ್ ಕೆ ಅಂತಾರಲ್ರಿ, ಅದು ಆಗಾಕ ಬಂತ್ರಿ. ಇನ್ನೊಂದು ಒಂಬೈನೂರು ಒಂಬೈನೂರು ಹಿಂಗೆ ಆಗ್ಬಿಟ್ಟು ಅಂದ್ರೆ ಅಲ್ಲೂ ಟೆನ್ ಕೆ ಆಗುತ್ತೆ ಫ್ರೆಂಡ್ಸ. ಅದು ಎಲ್ಲರೂ ಕೂಡಿ ಸೆಲೆಬ್ರೇಷನ್ ಮಾಡನ್ರಿ, ಅದನ್ನು ಒಂದು ಅದು ಭಾಳ ಆಸೆ ಐತ್ರಿ ಟೆನ್ ಕೆ ಆಗ್ಬೇಕಂತ ಅನ್ನೋದು. ಯಾರೆಲ್ಲ ಹೊಸ್ದಾಗಿ ನೋಡಾಕತ್ತೀರಿ ಪಟ ಪಟ ಅಂತ ಅಂದು Subscribe ಮಾಡ್ಕೋರಿ. ಮತ್ತು ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ರಿಲೇಟಿವ್ಗೆಲ್ಲ ನನ್ನ ವಿಡಿಯೋ ಶೇರ್ ಮಾಡಿರಿ. ಸಕ್ಕು ಮಿನಿ ಕಿಚನ್ ರೀ. ಇದು ಒಂದು ವಾರದೊಳಗೆ ಅದು ಆಗ್ಬಿಡ್ತಂತ ಹೇಳಿದ್ರೆ ಅದ್ರದ್ದು ಒಂದು ಸೆಲೆಬ್ರೇಷನ್ ಆಗ್ಬಿಡ್ತೈತ್ರಿ.
ಆರು ಸಾವಿರ ರೂಪಾಯಿ अभी चार सौ रुपये बस ಹಾಂ,
ಇಲ್ಲಿ ನೋಡ್ರಿ, ನಾನು ಸೀರೆ ಕುತ್ಕೊಂಡೀಗ ಇದನ್ನ ಮಾಡಿದೆ, ಪ್ಯಾಕ್ ಮಾಡಿದ್ರಿ. ನಸ್ರಿನ್ ಬಂದ್ರಿ.
ನಮಸ್ತೆ
ಸಲಾಮ್ ಅಲೈಕುಮ್.
ನಮಸ್ತೆ ರೀ, ನಮಸ್ತೆ.
ನಮಸ್ತೆ, ನಮಸ್ಕಾರ ರೀ.
ಹಿಂಗೆ ಮಾಡೋಣ, ನಮಸ್ಕಾರ ರೀ. ಏ ಸಾರಿ ಮಸ್ತ್ ಅದಾವಲ್ರಿ, ಸಾರಿ ಮಸ್ತ್.
ಆ ನೋಡ್ ಬಾ ಇಲ್ಲಿ ನೀನು ಸೀರಿನ
ಏ ಏನು ಬಿಡವ, ನೀವು ತೋರಿಸ್ತೀರಿ ಬರೇ.
ನಸ್ರಿನ
ಹ್ಞೂ, ಈ ರಂಗಿಲ್ಲ ಅದಾರಲ್ಲ ಎಲ್ಲಾರು. ಹಾಂ,
ನೋಡಿ ಅದೇ ತೋರಿಸ್ತೀನಿ ತಡ್ರಿ, ಕೆಳಗದಾರ ಈಗ.
ಇವ್ ತರ್ಸ್ವಿ ಎಲಿ ಎಲಿ ಸೀರೆ.
ಅದೇ ತಗಲಾರಿ ಪೆನ್ ರೇಟ್ ನೋಡಿ ಹೆಂಗದ ಸೀರೆ.
ಹ್ಞೂ, ಚಂದ ಅದಾವಲ್ಲ ಚಚ್ಚಿ. ಹೌದು, ವೇಟ್ ಅದಾವು ಸೀರೆ ಎಲ್ಲ.
ಹ್ಞೂ
ಈಕಿ ಸಣ್ಣ ಅವ್ರೆಲ್ಲ ತೊಗೊಂಡಾರಲ್ಲ, ಹೊಲ್ಕೊಳತ್ತಿದ್ರು ಅವ್ರು, ಮಸ್ತ್ ಅದಾವ.
ಹ್ಞೂ ಅದ್ರೊಳಗೆ ವರ್ಕ್ ಬಂದವಮ್ಮ ಇವು. ಇವು ನೋಡಿ ವರ್ಕ್ ಹೆಂಗದ ಸೀರೆ, ಮೆತ್ತಗನ ಅದಾವು, ವರ್ಕ್ನೇ ಬರೋಣ.
ಹ್ಞೂ ಹ್ಞೂ
ಇವು ನೋಡಿ ಹಿಡ್ದು ಸೀರೆ ಹೆಂಗದ ಕ್ವಾಲಿಟಿ, ಮಸ್ತ್ ಕ್ವಾಲಿಟಿ.
ಹ್ಞೂ ಕ್ವಾಲಿಟಿ ಚಲೋ ಅದಾವ ನೋಡ್ರಿ. ಈ ವೇಟ್ ಅದಾವ ನೋಡಿ ಚಚ್ಚಿ ಇವು.
ಹಾಂ, ಹ್ಞೂ ನೋಡ್ರಿ ಅದ್ರ ಕಲರ್ ಇಷ್ಟು ಕಲರ್ ಒಂದು. ಇದು ಇದು ನೋಡು, ಮೈಸೂರು ಸಿಲ್ಕ್ ಒಂದು ಹೋತು ಈಗ ಬೆಳಿಗ್ಗೆ.
ಹ್ಮ್ ಐದು ಚಂದ ಐತಲ್ರಿ.
ಹಾಂ, ಎರಡು ತೊಗೊಂಬಂದೀನಿ, ಒಂದು ಹೋತು.
ಹ್ಮ್
ಇವೆಲ್ಲ ಇದ್ರ ನೋಡಮ್ಮ, ವರ್ಕಿನ ಸೀರೆ ನೋಡಿ ಅಷ್ಟು ಅಂತ.
ಹ್ಮ್ ಇವು ಮಸ್ತ್ ಅದ ಬಿಡು ಇವು.
ಹಾಂ, ಚಂದ ಅದಾವೆ ಅವು, ಮಸ್ತ್ ಸೀರೆ ಅವು.
ಇವು ಉಬ್ಬಂಗಿಲ್ಲ ಏನಿಲ್ಲ.
ಏನಿಲ್ಲ, ಒಬ್ಬಂಗೇನಿಲ್ಲ, ಏನಿಲ್ಲ ಅವು.
ಹ್ಮ್
ಒಬ್ಬಂತ ಸೀರೆನ ಅಲ್ಲಮ್ಮ ಅವು.
वो बकेट में ये पकड़ी क्या तू अम्मा जी के
ಹ್ಮ್ ಹೌದು. ಹ್ಮ್
ಈಗ ಇದೊಂದು ಸಾರಿ ಪ್ಯಾಕ್ ಮಾಡ್ಬೇಕು ನೋಡ್ರಿ. ನಮ್ಮ ನಸ್ರಿನ ಮೊನ್ನೆ ನಾಲ್ಕು ಸೀರೆ ಮಾರಿ ಕೊಟ್ಲ್ರಿಪ್ಪ ನಮ್ಗೆ, ನಾಲ್ಕು ಸೀರೆ.
ಹಾಂ ಹಾಂ ಈಗ ಕೊಟ್ಟು ಬ ತೊಗೊಂಬಂದ್ರ ಹೌದಲ್ಲ?
ಮತ್ತು ಫೋಟೋ ಹೊಡ್ಕೊಂಡು ಇಟ್ಕೊಂಡಾಳ್ರಿ ಈಗ ಅಷ್ಟು ಸೀರೆ ಇವನ್ನ.
ಹಾಂ ಆಯ್ತು ತಗೋರಿ ಟೀಚರ್, ಆಯ್ತು. ಹಾಂ ರೀ, ಆಯ್ತು ತಗೋರಿ, ಆಯ್ತು.
ಎಲ್ಲರೂ ಸಪೋರ್ಟ್ ಇದ್ರಲ್ರಿ, ನಾವು ಎಲ್ಲರದು ಸಪೋರ್ಟ್ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಬಿಟ್ಟೆನ ರೀ ಏನು ಮೆಸೇಜ್?
ಆಯ್ತು ಆಯ್ತು ರೀ, ಆಯ್ತು.
ಇದು ಗೀತಾ ಯಾದಗಿರಿ ಅನ್ನೋರು ಅವ್ರಂತ ಎಷ್ಟು ಸೀರೆ ತೊಗೊಂಡ್ರ ನನ್ನ ಕಡೆ.
उनको कल और बहुत ये हफ्ते वो कपड़े कटिंग कर को अभी शादी सीजन देखो बेजन
ಈಗ ಇದೊಂದು ಬಿಟ್ಟಾರ ನೋಡ್ರಿ ಅವ್ರು. ಇದೊಂದು ಬೇಕ್ರಿ ಅಂತಂದು ಕೇಳಾಕತ್ತಾರ್ರಿ. ನೋಡನ್ರಿ ಹೊಂತೈತಿ ಇಲ್ಲ ಅಂತಂದ್ರೆ ಅವ್ರಿಗೆ ನಮಗೂ ರೀ. ಚಂದ ಐತ್ರಿ, ಭಾಳ ಚೆನ್ನಾಗೈತ್ರಿ ಅದು.
बोलो जरा ये बोली
ನಮ್ಮ ನಸ್ರಿನ ಸೀರೆ ತೊಗೊಂಡು ಹೋಗಕತ್ರಿ. ಹೇಳಿದ್ನಲ್ರಿ ಮೊನ್ನೆ ನಾಲ್ಕು ಸೀರೆ ಮಾರಿಲ್ರಿ, ಕೆಲ್ ತೊಗೊಂಡು ಹೋಗಿರಿ.
हम्म ये चार है, ये चार पाँच है देखो.
ತೊಗೊಂಡು ಹೋಗ್ಬಿಡು ಡೆಲಿವರಿನ ಬೇಕಂದ್ರೆ ಅವು ಅವು ಮಸ್ತ್ ಅದ ನೋಡಿ ಈಕೆ ಅವು ಸೀರೆ ಅವು ಭಾರಿ.
हम्म ले ये
ಹ್ಞೂ ಕುಂದ್ರಮ್ಮ, ಸೇಲ್
ಸೀರೆ ಸೇಲ್ ಮಾಡ್ಬಾರ್ದು ಅಂತಾರೆ. ಇಲ್ಲ ತಡಿ, ಮನೆ ಕಡೆ
ಬೇ ಕೆಲಸ ಐತಿ.
ಮಾರಂತೈತಿ.
ಇವ ನಮ್ದು
ಏನು ನಮ್ಮ ಸೀರೆ ತೊಗೊಂಡ ಅಂತ ಜಲ್ದಿ ಹೋಗಂತೀರನ್ರಿ?
ಇಲ್ಲ ಇಲ್ಲ ಇಲ್ಲ,
ಇಲ್ಲ ಬೇ.
ಹಾಂ,
ಹಂಗೇನಿಲ್ಲ. ಅಲ್ಲಿ ಇದು ಎಂಬ್ರಾಯ್ಡ್ರಿ ವರ್ಕ್ ಹಾಕೋದೈತೆ, ಜಯರಾಗ ಹೇಳಿ ಬಂದಿಲ್ಲ, ಬೈತಾಳಕಿ.
ಜನ ನೋಡ್ತಾ ತೊಗೊಂಡು ನಾ ವಿಡಿಯೋ ನೋಡಿ ಹೇಳ್ತಾಳೆ ನನಗೆ. ಫೋನ್ ಹಚ್ಚಿದ್ಲ ಇಲ್ಲಿ ಮೊದ್ಲ, ಇಲ್ಲಿ ಇಲ್ಲೇ ಕುತ್ಕೊಂಡು ಮನ್ಯಾಗ ಬಾಂಡೆ ತಿಕ್ಕಾಕತ್ನಿ ಅಂತ ಹೇಳ.
ಅಯ್ಯೋ. ಹ್ಞೂ
ಇಟ್ಟೊಂದು ಹೋಗಿ ಮೊದ್ಲು ಚೆನ್ನಾಗೈತೆ ನೋಡಿ ಕಲರ್.
ಇಲ್ಲ, ಜೋಡಿ ಮೇಲೆ ತಗೊಂತಾರ ಅವ್ರು.
ಹ್ಞೂ
ಕೆತ್ತವೆ ಗ್ಯಾರವೆ ಕ್ಯಾ
ಹಾಂ
ಇನ್ನೊಂದು ಕೊಡಮ್ಮ, ಹನ್ನೆರಡು ಹಾಕೋರಿ.
ಹ್ಞೂ ನಡಕ್ ಕೊಡ್ರಿ, ಇನ್ನೊಂದು ಕೊಡ್ರಿ.
ಇನ್ನೊಂದು ಕೊಟ್ಬಿಡ್ರಿ, ಅಂಥದ್ರೊಳಗೆ ಕೊಡ್ರಿ. ಬ್ಲೌಸ್ ಅದಾವಲ್ರಿ ಅವು.
ಚಾಚಿ ಚಾ ಇದ್ರ ಮೇಲೆ ಬಿತ್ತಂದ್ ಮುಗೀತು, ಕೆಲಸ ಕೆಡ್ತ ಅಂದಂಗೆ.
ಇಲ್ಲ, ಹ್ಞೂ
ಎಲ್ಲಿತ್ತು ಬೇ?
ಹೊಟ್ಟೆ ಹಸು ಆತ್ರಿ. ಅದು ಸೀರೆದು ನಾನು ನೋಡ್ಕೊತ ಬಂದ್ರೆ ಯಾರಿಗೂ ನೋಡ್ರಿ ಕತ್ಲರಿ.
ಬಾಳೆ ನೋಡಿಲ್ಲಿ.
ಬಾಂಡೆನೋ ಒಂದು ತಿಕ್ಕಿ ಬಾಂಡೆ ಇದ್ರಿ.
ಹಂಗ ಇದ್ವು ಅವು, ಅಸಹ್ಯ ಕಾಣತಿತ್ತು.
ಆರಿಪ್ಪ ತಿಕ್ಕೆ ಬಂತ ಇವಷ್ಟನ ನಮ್ಮ ಆಸೆಗೆ ಬಂದು ಬೇಕತ್ತನ್ರಿ, ಹೊಟ್ಟಿಗೆ ಏನಾರ ಮಾಡ್ಕೊಡ್ತೇನಿಲ್ಲ ಅಂತೇಳಿ ಅಂದ್ರಿ.
ಮತ್ತ ಇನ್ನ ಅನ್ನಿಲ್ಲ, ಸಾರ್ ಐತಿ, ಪಲ್ಯ ಅನ್ನ.
ಹ್ಞೂ, ಅವ ತತ್ತಿ ತತ್ತಿ ತೊಗೊಂಡಿದ್ದವ, ತತ್ತಿ ತೊಗೊಂಡಿದ್ದ, ತತ್ತಿ ತೊಗೊಂಡೆ ಅಂದ್ರೆ ಅನ್ನನಿಲ್ಲ ಅಂದ್ರೆ ಬಿಟ್ಟ.
ಪಲ್ಯ ಅನ್ನ ಎರಡು
ನಸ್ರಿನಪ್ಪ ಫೋನ್ ಹಚ್ಚಕತ್ತ ತಡಿ.
ಅದರದು ವಾಯ್ಸ್ ಬರಂಗ್ ಬಂದಿಲ್ಲ.
ಟೈಮ್ ಒಂದು ಗಂಟೆ ಹಾಕಿ ಬಂತಮ್ಮ. ಈಗ ನಾಷ್ಟ ರೀ ನಮ್ದು. ಇನ್ನೂ ಅನ್ನಕ್ಕೆ ಇಡ್ಬೇಕ್ರಿ. ಈಗ ಎಲ್ಲರೂ ನಾಷ್ಟ ಮಾಡಕತ್ತೀರ ಅವಲಕ್ಕಿ ಪಟ್ಸತಿ. ನಮ್ಮ ನಸ್ರಿನ ಹೋಗಿ ಅಲ್ಲೇ ಮೂರು ಸೀರೆ ವ್ಯಾಪಾರ ಮಾಡಿದ್ರಿ, ಈಗ ಮೂರು ಹೋದ್ರಿ. ನಾವು ಈಗ ನಾಷ್ಟ ಮಾಡಿ ಒಂದು ಸ್ವಲ್ಪ ಕಾಫಿ ಕುಡಿಯಾಕತ್ತೀನಿ ರೀ. ಮೊನ್ನೆ ನಾಲ್ಕು ಸೀರೆ ಮಾರಿಲ್ರಿ ಆಕಿ, ಅವು ಮೆತ್ತಂದ್ರೊಳಗೆ ರೀ. Thank you ನಸ್ರಿನ, ಇನ್ನು ಸಪೋರ್ಟಿಗೆ ಅಮ್ಮ. ಈಗ ಕಾಫಿ ಕುಡಿಯನ್ರಿ. ಈಗ ಸ್ವಲ್ಪ ಮೆಂತ್ಯ ಪಲ್ಯ ಮಾಡಿದ್ರಿ. ಅಮ್ಮ ಬೇಳೆ ಹಾಕಿದ್ರೆ ಇಷ್ಟಪಡಂಗಿಲ್ಲ ರೀ ಅವರು. ಇದು ಇತ್ತು ರೀ ಚಿಕನ್ ಸೇರವ ಇತ್ತು, ಅದನ್ನು ಬಿಸಿ ಮಾಡಿದ್ರಿ. ಅನ್ನಕ್ಕೆ ಇಟ್ಟಿನಿ. ಬ್ಯಾಳೆ ಸಾರಾಗೈತಿ. ಬ್ಯಾಳೆ ಸಾರಾಗೈತಿ ಅಂದ್ರೆ ಇತ್ತು ಬ್ಯಾಳೆ ಸಾರು, ಅದನ್ನ ಬಿಸಿ ಮಾಡೀವ್ರಿ. ಭಾಳ ಇತ್ತು ಅಂತ ಹೇಳಂದ ಎಲ್ಲ ಮಾರಿಪ್ಪ. ಮತ್ತು ಅವ್ರಿಗೆಲ್ಲ ಇದನ್ನು ಕಳಿಸ್ತಾರೆ ಮೆಸೇಜ್, ಅವ್ರಿಗೆಲ್ಲ ಇದನ್ನು ಕಳ್ಸಾತಾಳ್ರಿ.
ಹಲೋ, ವಾಲೇಕುಮ್ ಸಲಾಮ್. बोलो जी.
ಸೀರೆ ಬಿಚ್ಚಿ ತೋರ್ಸಿರಂತಾರ್ರಿ. ಸೀರೆ ಎಲ್ಲ ಪ್ಯಾಕ್ ಮಾಡಿಟ್ಟಿವಿ.
हाँ, सब शुक्र है अम्मा.
ಇನ್ನೂ ಅಲ್ಲೊಂದು ಇಷ್ಟಿವ್ರಿ ಆಚೆ ಕಡೆ ಚೀಲದಾಗ ಹಾಕಿರಿ.
हाँ, आराम है मामा.
ನಾವು ಈಗ ಇದಕ್ಕೆ ಹೋಗಿ ಬಂದಿರಿ ಕೊರಿಯರ್ ಆಫೀಸ್ಗೆ. ಒಂದು ಸ್ವಲ್ಪ ಮಳೆ ಮಾಡಾಕೈತೆ, ಅದಕ್ಕೆ ಮಳೆ ಬಂದಿಗೆ ಅಂತಂದು ಮೊನ್ನೆ ಒಂದು ಸ್ವಲ್ಪ ತೋರ್ಸ್ಕೊಳ್ಳೋದ್ರಾಗನ ಜಡ್ ಬಂದಂಗೆ ಆಯ್ತು ರೀ. ಹೋಗಿ ಬಂದ್ವಿ. ಮತ್ತು ಇವಾಗ ಸಾರಿ ಪ್ಯಾಕ್ ಮಾಡಕತ್ತಾರಪ್ಪ. ಮತ್ತೆ ಜಲ್ದಿನಾಗಿದ್ರೆ ಅದು ಅವನ್ನ ಹಾಕಿ ಬಂದ್ಬಿಡ್ತಿದ್ವಿ. ಇರಲಿ ಬಿಡು, ಅದಿಲ್ಲ.
ಮತ್ತೆ ಒಂದು ಹೊಕ್ಕೆ ಕೊಟ್ಟೆ.
ಹ್ಞೂ ಹಾಕಿ ಬರಾಕೆ ಬರೈತಿ.
ಮತ್ತೆ ಏನು ಆರು ಏಳು
ಯವ್ವ ನನಗೆ ಇವತ್ತು ಹೊಟ್ಟೆ ಹಸು ಅಂದ್ರೆ ಏನು ಅನ್ನೋದು ಗೊತ್ತಾದ ನೋಡ್ರಿಪ್ಪ ನನಗೆ.
ಹೊಟ್ಟೆ
ಬರೋಕನ ಆಗೋಲ್ತು ನನಗೆ. ಒಂದು ಎರಡು ಕಾಳು ಅವಲಕ್ಕಿ ತಿಂದು ಹೋಗೀನಿ ರೀ. ಯಾಕೋ ಏನು ಹಂಗೆ ಮೊದ್ಲು ಹಾಕಿದ್ದಿಲ್ಲ ಬಿಡ್ರಿಪ್ಪ. ಇವಾಗ ಕೈ ಕಾಲು ಹಂಗೆ ಗದ ಗದ ನಡ್ಗಾಕತ್ ಬಿಡ್ತಾವೆ ನೋಡು. ಎಷ್ಟು ತ್ರಾಸ ಆತ್ರಿ ಇವತ್ತು. ಇವು ನೋಡ್ರಿ ಸೀರೆ ಎಷ್ಟು ಚಂದ ಅದಾವ್ರಿ ಇವು.
ಅಡ್ರೆಸ್ ಬರೀ.
ಇವು ಕೇಳಾಕತ್ತಾರ ಈಗ ಒಬ್ರು. ಇಲ್ಲ ನೋಡ್ರಿ ಎಂಥ ಚಂದ ಇವು. ಇವು ಮೂರು ಉಳ್ದಿದ್ದು ಸೀರೆನ ನಮ್ಮ ಮೇಡಮರ ನೋಡಿ ನೋಡಿ ತೊಗೊಂಡ್ಬಿಡ್ತಾರೆ ನೋಡ್ರಿ ಈಗ ಅವನ್ನ. ಅವನು ಮೂರವ್ರ. ನಾವು ಜಲ್ದಿ ಹಾಕಿ ಬರ್ಬಾರ್ದಾಗಿತ್ತಪ್ಪ ಅರಿಪ ಹೋಗಿ ಸೀರೆ ಜಲ್ದಿ ಹಾಕಿ ಬರ್ಬೇಕ ಹಾಕಿ ಬರ್ಬಾರ್ದಾಗಿತ್ತು ನೋಡ್ರಿ.
ಹ್ಞೂ
ಅದು ಹೋತ್ ನೋಡ್ರಿ ನಮ್ಮ ಸಾರಿ. ಇದು ಭವ್ಯ ಮೇಡಮ್ ಅವ್ರು ಅಂತಂದ್ರಿ, ಫಾರೆಸ್ಟ್ ಆಫೀಸರ್ ರೀ ಅವರು, ಬನವಾಸಿ ಅವರು. ಅವರು ಮೂರು ಸಾರಿ ತೊಗೊಂಡ್ರು ನೋಡ್ರಿ ನಮ್ಮ ಕಡೆ ರೀ. ಅದು ಒಂದ್ರಿ, ಮತ್ತು ಇದು ಒಂದ್ರಿ. ಹೋದು ನೋಡ್ರಿ ಇವು ಎರಡು ಈ ಸೀರೆ ರೀ.
ಇದು ಭಾರಿ ಇತ್ತು ಇದು.
ಇದಂತೂ ಸೂಪರ್ ಇತ್ತು. ನಮ್ಮ ಆರಿಫ ಇದನ್ನ ಭಾಳ ಪಸಂದ್ ಮಾಡಿದ್ರಿ. ನಾ ಇದನ್ನ ಇಟ್ಕೊಂಡೆ ರೀ, ಆದ್ರೆ ಆಕಿ ಇದ್ರೊಳಗೆ ಇನ್ನೊಂದು ಬೇರೆ ಕಲರ್ ಇಟ್ಕೊಂಡಾಳ್ರಿ. ಇಂಥದ್ರೊಳಗೆ ಐತ್ರಿ ಅದು.
ಇದು ಭಾರಿ ಇತ್ತು.
ಹ್ಞೂ ನೋಡ್ರಿ ಹೆಂಗೈತಿ ಸೀರೆ. ಇದೊಂದು ಅದ್ರ ಹಾಕ್ಬಿಡಮ್ಮ. ಹಿಡಿದಿತ್ತಿಲ್ಲ ಅದು ಮೂರು.
ಹ್ಞೂ
ನಾನು ಅಡ್ರೆಸ್ ಬರೆದು ಕೊಡ್ತೀನಿ. ಅದು ಹೋತು. ಮತ್ತು ಇಲ್ಲೊಂದು ಪ್ಯಾಕ್ ಮಾಡಿರಿ. ಇದು ಅಡ್ರೆಸ್ ಬರಿಬೇಕು ಈಗ ಅವ್ರಿಗೆ. ಪಾಪ ಅವರು ದುಡ್ಡೆಲ್ಲ ಹಾಕ್ಯಾರ ಈಗ. ಇದು ಅಲ್ಲಮ್ಮ, ಎಲ್ಲೈತಿ ಇದು ಐತನ? ಹ್ಞೂ ಇದು ಒಂದು ಹೋತ್ರಿ. ಮತ್ತು ಇಂಥದ್ರೊಳಗೆ ಈಗ ಎರಡು ಪ್ಯಾಕ್ ಮಾಡ್ಬೇಕ್ರಿ. ಇದು ಒಂದು, ಇನ್ನೊಂದು ಪಿಂಕ್ ಕಲರ್ ಎಲ್ಲಿ ಹೋತಾರಿಪ್ಪ ಅದು. ಅವೆರಡು ಇದನ್ನ ಹಾಕಿ ಪ್ಯಾಕ್ ಮಾಡ. ಅದೊಂದು ಸೀರೆ, ಇನ್ನೊಂದು ಪಿಂಕ್ ಕಲರ್ ಸೀರೆ ನೋಡು.
ಇದು ಇದ್ರದ್ದು ಎಲ್ಲೈತಿ ಹಾಳಿ?
ಪಿಂಕ್ ಕಲರ್ ಸೀರೆ ಎಲ್ಲಿ ಹೋತದ?
ಇದ್ರದ್ದು ಹಾಳಿ.
ಹ್ಞೂ ಇಲ್ಲ ಐತೆ ನೋಡಮ್ಮ. ಇದೊಂದು ಇದೊಂದು ಇದನ್ನೊಂದು ಅದನ್ನೊಂದು ಎರಡು ಪ್ಯಾಕ್ ಮಾಡೋನು. ಹಿಡಿತಾವಿಲ್ಲ ಅದ್ರಾಗನ? ಹಿಡಿದೈತೆ
ಹ್ಞೂ
ಹಾಕಿ. ಇಲ್ಲಿ ಮೂರು ಸೀರೆ ಪ್ಯಾಕ್ ಮಾಡಿದ್ ಹಂಗದವ್ರಿ ಇವನ್ನ. ಇನ್ನೊಂದು ಗ್ರೀನ್ ಕಲರ್ ಪ್ಯಾಕ್ ಮಾಡ್ಬೇಕು ಬೆಂಗಳೂರಿಗೆ ಮೆತ್ತಂದ್ರೊಳಗೆ. ಮೊದಲು ಅಷ್ಟ ತೊಗೊಂಡ್ರಲ್ಲ, ಮೂರು ತೊಗೊಂಡ್ರಲ್ಲ, ಟೀಸು ಸೀರೆ ಅವು ತೊಗೊಂಡ್ರಲ್ಲ ಅವ್ರು.
ಹ್ಞೂ ಫಾರೆಸ್ಟ್ ಅಕ್ಕ.
ಹೌದು, ಹಾಂ ಹಾಂ ಹೌದು ಕರೆಕ್ಟ್. ಭಾರಿ ಚೆನ್ನಾಗಿದ್ವಂತ್ರಿ ಸೀರೆ ಅವು. ಟೈಮ್ ಅಲ್ಲಿ ಆರೂವರೆ ಆಯ್ತು ರೀ. ಅರಿಪ ಹೆಂಗೆ ಮಾಡೋಣ ಈಗ? ಅವಿಷ್ಟು ಸೀರೆ ಹಾಕಿ ಬಂದ್ಬಿಡೋಣ ಹೋಗಿ.
ಯಾವ?
ಅವನಿಷ್ಟು ಹಾಕಿ ಬಂದ್ಬಿಡಮ್ಮ.
ಹ್ಞೂ
ಈಗ ಇದೊಂದು ಹೋತ್ರಿ, ಇದೊಂದು ಪ್ಯಾಕ್ ಮಾಡೋಕೆ. ಇದ್ರಾಗ ಎಷ್ಟು ಉಳಿದ್ವಿ ಈಗ? ಖಾಲಿ ಅದ್ವಾ?
ಇನ್ನೊಂದು ನಾಲ್ಕು ಅದಾವ.
ಏಯ್ ನಾಲ್ಕು ಇಲ್ಲದವು
ಮೂರು ಅದಾವ, ಮೂರು. ಒಂದು ಎರಡು ಒಂದು ಎರಡು ಮೂರು.
ಅವು. ಹೌದೇನ ನೋಡೋದ್ರಾಗ ಅವು ಬ್ಯಾರೆ ಬೇರೆ ಅದಾವೇನ? ಮೂರು ಉಳ್ದವ ಇನ್ನ.
ಎಲಿವು ಎರಡು ಅದಾವ.
ಹ್ಞೂ
ಅವು ಇನ್ನೊಂದು ಇನ್ ಒಂದು ಐತಿ.
ಹೌದನ? ಹೌದು ನೋಡ್ರಿ, ಭಾರಿ ಐತಿ ಇದು.
ಮಸ್ತ್ ಇದ್ದದ ಕಲರು ಭಾರಿ ಐತಿ ನೋಡಿ. ವಾವ್ ಅಂತ ನೋಡೋರು.
ನಾವು ಮತ್ತೆ ಒಂದು ತೆಗೆದು ಇಟ್ಕೊಳ್ಳಿಲ್ಲ ಅದ್ರೊಳಗೆ ಸೀರೆ.
ಮಾಡ್ತೀನಿ, ಇದನ್ನ ಮಾಡ್ತೀನಿ.
ಮತ್ತೇನು ಮಾಡ್ತೀವಿ? ನಮ್ಮಂತೂ ಭಾಳ ಪಸಂದಾದಂಥ ಸೀರೆಗಳು ನೋಡ್ರಿಪ್ಪ ಇವು. ಎಲ್ಲ ದಿಕ್ಕೆಟ್ಟು ಹೋದ ಬಿಡ್ರಿ ಇವು.
ಐಸಚ್ ಕಲರ್ ಐತೆ ಒಮ್ಮೆ.
ನೋಡ್ರಿ ನಿನ್ನ ಎಷ್ಟು ಸೀರೆ ತೊಗೊಂಬಂದಿ ನೋಡ್ರಿ, ಎಲ್ಲ ಖಾಲಿ ಅದ ನೋಡ್ರಿ.
ಇನ್ನು ಅದಾವ ಹೂವ.
ಅವ ಎಷ್ಟು ಅದಾವು ಅವು ಮೊದ್ಲಿನ ಒಂದಿಷ್ಟು ಹಾಕೊಂಡು ಅದಾವು.
ಈ ಸಾರಿ ಎಲ್ಲ ಎತ್ತಿ ಬಿಟ್ಟಿರಿ, ಆರಿ ಪಂಕ ಕೊಟ್ಟು ಬಂದಿರಿ. ಏನೋ ನೋಡುವ ಅಂತ ಆಕಿ ಯಾರಿಗೆ ಬೇಕಂತ್ರಿ ಪ್ಯಾಕ್ ಮಾಡಕತ್ಲ. ಟೈಮ್ ಅಲ್ಲಿ ಏಳು ಗಂಟೆ ಹಾಕಂತ ಸ್ವಲ್ಪ ಚಾ ಕಿಟ್ಟೀನಿ ರೀ. ನಮ್ಮ ಮನುಷ್ಯನ ಓದಾಕತ್ತಾಳ್ರಿ. ಚಾ ಕಿಟ್ಟೀನಿ ರೀ. ಚಾ ತೊಗೊಂಡು ಹೋಗಿ ಕೊಟ್ಟು ಬರ್ತೀನಿ ಮೊದಲು ಅಮ್ಮಗೆ. ಕೊಟ್ಟು ಬಂದು ನಂತರ ನಮ್ಮ ಕೆಲಸ ಮಾಡ್ಕೊತೀವಿ ರೀ. ಆಕಿ ಹಾಕಿ ಬರಕ್ಕೆ ಹೋಗೋಣ ಅಂದ್ರೆ ಈಗ ಬೇಡ ಅನ್ನಕತ್ತಾಳ್ರಿ, ನಾಳೆ ಹೋಗೋಣ ಅನ್ನಕತ್ತಾಳ್ರಿ.
ಇವಾಗಿಲ್ಲ ನೋಡ್ರಿಪ್ಪ, ಸಾರದೆಲ್ಲ ರೆಡಿ ಆಗತೈತಿ. ಆಮೇಲೆ ಇದು ಮಾಡಬೇಕಲ್ಲ.
ಅಪ್ಪ ಹಾಂ, ಕೈ ಮುಂದೆ ಮಾಡಿ.
ಹಾಂ, ಏನು ಕೈ ಯಾಕೆ ಯಪ್ಪ, ಏನಾರ ಐತೇನು ಮತ್ತೆ?
ಹ್ಞೂ, ಹಂಗೆ. ಏ ಏನಿಲ್ಲ, ಪ್ಲಾಸ್ಟಿಕ್ಕಿಂದ ಅದೇ.
ಹ್ಞೂ, ಹಲ್ಲಿ
ಹಾಂ ಹಾಂ,
ಯವ್ವಾ, ಎಲ್ಲಿ ಸಿಗ್ತದ?
ಅಲ್ಲಿ ಬಿ ಅಲ್ಲಿ ಇತ್ತ.
ವೇ ತಡಿಯೋ, ವೇ ನೋಡ್ರಿಪ್ಪ, ಇಲ್ಲಿ ಹೆದರಿಕೆ ಬರತೈತಿ. ಓ ನೋಡಿ, ರಿಯಲ್ ಹಲ್ಲಿನ ಅದ. ಹ್ಞೂ, ಹಸಿ ಭಾರಿ ಐಡಿಯಾ ಕೊಟ್ಟು ನೋಡೋಣ, ಪ್ರ್ಯಾಂಕ್ ಮಾಡೋಣ ತಡಿ.
ಹ್ಞೂ
ಹಾಂ, ನಮ್ಮ ಮಮ್ಮಿ ಇದಕ್ಕೆ ಹೋಗ್ಯಾರಿ ತರಕಾರಿಗೆ, ಅವ್ರು ಬರಲಿ, ಬಂದಮೇಲೆ ಪ್ರ್ಯಾಂಕ್ ಮಾಡೋಣ. ಪ್ರ್ಯಾಂಕ್ ಈ ಪ್ರ್ಯಾಂಕ್ ನೋಡಿ ಮತ್ತೆ ಸತ್ತನ ಬಿದ್ದೇನೆ ಅಂತೇಳಿ ಇದು ಮಾಡ್ಬೇಕು ನೋಡ್ರಿ ಅವ್ರು.
ಹ್ಞೂ
ಆ ರೀತಿ ಪ್ರ್ಯಾಂಕ್ ಮಾಡೋಣ. ಅಲ್ಲಿಟ್ಟು ಬಿಡ, ಆಚಿಪಿಗೆ ತೆಗೆದದು ತೆಗೆದಿಡೋದು, ಆಮೇಲೆ ಮಾಡೋಣ. ಸ್ವಲ್ಪ ಅಡುಗೆ ಮಾಡ್ತೀನಿ ಇವಾಗ ಪಟ್ ಪಟ್ ಅಂತ ಹೇಳಿ. ಇವಾಗ ನೋಡ್ರಿ ಎಗ್ ರೈಸ್ ಮಾಡೋದಿದೆ. ಆಚೆ ಎಗ್ ರೈಸ್ ಮಾಡ ಅಂತ ಹೇಳಿ ಗಂಟು ಬಿದ್ದಿದ್ದಾರಿಪ್ಪ. ಹಾಗಾಗಿ ಎಲ್ಲ ಫಸ್ಟಿಗೆ ಅಡುಗೆ ಎಲ್ಲ ಮುಗಿಸಿದೆ, ಅನ್ನ ಸಾರು ಪಲ್ಯ ಎಲ್ಲ ರೆಡಿ ಆಗೈತಿ. ಮಮ್ಮಿನೂ ಬಂದ್ರಿ ಇವಾಗ, ಬಂದು ಅವ್ರು ರೊಟ್ಟಿ ಮಾಡ್ತಾರೆ.
ರೊಟ್ಟಿ ಮಾಡ್ಕೊನಿ ನಾನು.
ಹಾಂ, ನೀ ರೊಟ್ಟಿ ಮಾಡಿದೆ ಅಂದ್ರೆ ಆತ್ ಮಮ್ಮಿ ಆಚೆ ಎಗ್ ರೈಸ್ ಎಗ್ ರೈಸ್ ಅನ್ನತ್ತಿದ್ದ.
ನಾನು ತರಕಾರಿ ತೊಗೊಂಬರ್ಲಿಲ್ಲಮ್ಮ, ಸ್ವಲ್ಪ ಆಮ್ಯಾಕಡೆ ಹೋದ್ರೆ ಸಸ್ತ ಆಗುತ್ತ ಅಂತ ಅಂದ.
ಹಾಂ,
ಅಂದ್ರೆ ಸ್ವಲ್ಪ ತರಕಾರಿ ಜಾಸ್ತಿ ಬೇಕ್ರಿಪ್ಪ, ನಾಳೆ ಒಂದಿಷ್ಟು ಅಡ್ಗೆ ಮಾಡ್ಬೇಕು ಅಂತ ಹೇಳಿ ಅಂದ.
ಹೌದಾ?
ನಮ್ದು ನೂರ್ಕೆ ಆಗೈತೆ ಅಲ್ರಿ, ಹಾಗಾಗಿ ಆರಿಪ ಅನ್ನಕತ್ತ ಪಲಾವ್ ಅದು ಏನಾರ ಮಾಡ್ಯಮ್ಮ, ನಾವು ಒಂದು ಸ್ವಲ್ಪ ಕೊಡೋಣಮ್ಮ ಯಾರಿಗಾರ ಅಂತಂದು ಹೇಳಕತ್ತಾಳ್ರಿ. ಹ್ಞೂ ಅಂತ ಹೇಳೀನಿ. ನಾಳೆ ಮಾಡೋಣ ರೀ ಅದನ್ನ.
ಹಾಂ,
ಆಕಿ ಭಾಳ ತರಕಾರಿ ತೊಗೊಂಬ ಅಂತ ಹೇಳಿದ್ರೆ ನಾನು ಮೂಲಂಗಿ ಒಂದ ತೊಗೊಂಬಂದೀನಿ ರೀ. ಮೂಲಂಗಿ ಬೇಕಾಯ್ತು, ಮೂಲಂಗಿ ಅಷ್ಟ ತೊಗೊಂಬಂದೆ ರೀ. ಆಮೇಲೆ ಹೋದ್ರ ಆಯ್ತು ಅಂತಂದು ಬ್ಯಾಗ್ ಓದಿದ್ದಿಲ್ಲ ಏನ್ರಿಪ್ಪ, ನಾ ಚಾ ತೊಗೊಂಡಂಗ ತಡದಡ ಹೋಗ್ಬಿಟ್ಟೆ ರೀ. ಮತ್ತೆ ಇನ್ನು ಬ್ಯಾಗ್ ಇಲ್ಲ ಅಂದ್ರೆ ಅಮ್ಮನ ಕಡೆ ಬೇಸ್ಕೊಂತಿದ್ದೆ ರೀ. ಹಾಗಾಗಿ ಮೂಲಂಗಿ ಒಂದು ತೊಗೊಂಬಂದೀನಿ ರೀ. ಈಗ ಅದ್ರದ ಪಚಡಿ ಮಾಡಿ ರೊಟ್ಟಿ ಮಾಡ್ಕೊಂಡ್ರಿ.
हाँ
ಮೂಲಂಗಿ ದುಬಾರಿದ ಬಿಡ್ರಿ ಅವು, ಹದಿನೈದು ರೂಪಾಯಿಗೆ ಎರಡು ಹೇಳಿದ್ರಿ ಮೂಲಂಗಿನ.
ನೋಡ್ರಿ.
ಏನು ಮಾಡಿದಿಮ್ಮ ನೀನು?
ಹ್ಞೂ, ಬಂದ ಅನ್ನ ಸಾರು ಪಲ್ಯ ಎಲ್ಲ ರೆಡಿ ಆಗೈತಿ.
ಏನು ಮಾಡಿದಿ? ಹೌದಾ, ಇದೇನ ಎಗ್ ರೈಸ್ ಮಾಡ್ಕೊಂಡ್ರನ?
ಎಗ್ ರೈಸ್.
ಚಲೋ ಆಯ್ತು ಬಿಡು.
इसमें भाप।
ರೊಟ್ಟಿ ಹಂಗಾರೆ ಅಮ್ಮರಿಗೆ ಅಷ್ಟ ಮಾಡಿಬಿಡ್ಲೆ, ನನಗೂ ಹೊಟ್ಟೆ ಹಸುವಾಗಿಲ್ವಾ.
ಹ್ಞೂ, ನೀನು ತಿನ್ಬ ಎಗ್ ರೈಸ್.
ನಾನು ಲೇಟಾಗಿ ಉಣ್ಣೆ ಇವತ್ತು ಕೈಕಾಲೆಲ್ಲ ಗದಗ ನಡಗಾಕತ್ತು, ಹೊಟ್ಟೆ ಹಸ್ತಿ. ಕೊರಿಯರ್ ಆಫೀಸ್ಗೆ ಹೋಗಿ ಬರೋ ಮಟ ಅಂದ್ರೆ ವಲ್ವಾ ನಾನು ಎಗ್ ರೈಸ್ ಗಿರೈಸ್ ನೀವು ಉಂಡ್ಬಿಡ್ರಿ.
ಹ್ಞೂ, ಅಡುಗೆ ಹೊಂಟಿ ಮಮ್ಮಿ?
ಅಂಗಡಿ ಹೋಗಿ ಬರ್ತೀನಿ, ತರಕಾರಿ ತೊಗೊಂಬರ್ತೀನಿ ತಡಿಮ.
ಹಾಂ,
ಆಗಲೇ ಹೋಗಿದ್ದೆ, ಸ್ವಲ್ಪ ದುಬಾರಿ ಜಾಸ್ತಿ ಹಚ್ಬಿಡ್ತಾರೆ ಮಗ ಹಚ್ಚಿದ ತಕ್ಷಣ.
ಹೌದೌದು.
ಸ್ವಲ್ಪ ಲೇಟಾಗಿ ಹೋದ್ರೆ ಸ್ವಲ್ಪ ಕಡಿಮೆ ರೇಟ್ ಕಡಿಮೆ ಇರುತ್ತೆ, ಅದಕ್ಕೆ ಹೋಗಿ ಬರ್ತೀನ.
ಹಾಂ ಹಾಂ, ಆಯ್ತು ತಗೋ. ಹ್ಞೂ, ಹೋಗಿ ಬಾ. ತೊಗೊಂಡು ಬಂದಿ ಮಮ್ಮಿ?
ಹ್ಞೂ ತೊಗೊಂಬಂದೆಮ್ಮ. ಇವು ನೆನೆ ಹಾಕ್ಬೇಕು ರೊಟ್ಟಿನ ಹಸಿ ಹೊಟ್ಟಿನ ಹಚ್ಚಿದ್ದಿಲ್ಲ ಇವತ್ತು, ಒಂದು ಅರ್ಧ ಹಾಕಿದ್ರ ಸ್ವಲ್ಪ ಅಷ್ಟೇ.
ಹಾಂ, ತಣ್ಣೀರೊಳಗೆ.
ಹಾಂ,
ಅಯ್ಯಯ್ಯ, ಕುಕ್ಕರ್ ನೋಡಲ್ಲಿ ಬೀಳ್ತೈತೆ ಅನ್ನೋದು.
ತಣ್ಣೀರೊಳಗೆ ಹಾಕು, ಬೆಳಗಿನ ಮಟ್ಟ ಅಲ್ಲ ನೆನಿತಾವ.
ಹ್ಞೂ, ಏನಿತ್ತು?
ಸ್ವಲ್ಪ ಹಾಕಿ, ಇಷ್ಟ ಇಷ್ಟ ಮ್ಯಾಗಿನ ಅಷ್ಟ ಒಂದು ಮುಟ್ಟಿಗೆ ಅಷ್ಟು.
ಹ್ಞೂ ಹ್ಞೂ ಆಯಿತು.
ಹಾಂ, ಅದು ಮೂಲಂಗಿ ಅಲ್ಲೇ ಇಟ್ಟಿರಲ್ಲ, ಆಗಲೇ ತೊಗೊಂಬಂದು ಅದನ್ನ ಪಚ್ಚಡಿ ಏನಾರ ಮಾಡ್ಬೇಕು ಅದನ್ನ.
ಅರ್ಧ ತಿಂದೆ.
ಅಮ್ಮ ಮೂಲಂಗಿ ಮೂಲಂಗಿ ಅನ್ನಕತ್ರ ಅದಕ್ಕೆ ತೊಗೊಂಬಂದೆ ಆಗಲೇ ಹೋದಾಗ.
ಹ್ಞೂ, ಏನು ಮಾಡತ್ತಿ ಮಮ್ಮಿ ಇವಾಗ?
ಊಟಕ್ಕೆ ಹಾಕಿ ಕೊಡ್ತೀನಿ ತಡಿಮ್ಮ.
ಊಟಕ್ಕೆ ಕೊಡ್ತಿ?
ಹ್ಞೂ,
ಹಚ್ಚಚ್ಚಿಡು, ನಾನು ಕೊಟ್ಟು ಬರ್ತೀನಿ. ಹಚ್ಚೈತಿ, ನೀನು ಹೋಗು.
ನಾನು ಒಂದು ರೊಟ್ಟಿ ತಿಂತೀನಿ ತಡಿ, ಒಂದು ರೊಟ್ಟಿ ತಿಂತೀನಿ ನಾನು.
ಹಾಂ ಹಾಂ,
ಆದ್ರೆ ಈಗ ನೀನು ಉಂಡಲ್ಲ, ನೀನು ಊಟ ಮಾಡಿರ ನೀವಾಗ?
ನಾ ಉಂಡೇನಿವಾ.
ನಾವೇ ಇಷ್ಟ ಬಂದೇನ?
ಹ್ಞೂ, ಎಗ್ ರೈಸ್ ಮಾಡ್ಕೊಂಡಿಲ್ಲ ಆಗಲೇ.
ಅಯ್ಯೋ ಹೌದ್ವಾ,
ಮತ್ತು ನಂತರೊಳಗೆ ಸುಲ್ತಾನ್ ಒಂದು ಸ್ವಲ್ಪ ತಿಂದೋದ ಎಗ್ ರೈಸ್.
ಯಾಕೆ ಮತ್ತೆ ಉಂಡು ಹಂಗಾದ್ರ ರೊಟ್ಟಿ ಉಣ್ತೀವಲ್ಲ?
ಒಲೆ ಒಲೆವಾ ಒಲೆ, ಏನು ಒಲೆ.
ನಿಮ್ಮಪ್ಪ ಪಲ್ಯ ಪಲ್ಯ ಅಂತಾರೆ ತಡಿ, ಅವ್ರಿಗೆ ಭಾಳ ಹಚ್ತೀನಿ.
ಹಚ್ಬಿಡು.
ಅವ್ರ ಪಲ್ಯ ಜಾಸ್ತಿ ಬೇಕು ನಮ್ಮ ಮನೆಯವರಿಗೆ. ಅದ್ರ ಸಬ್ಬಸ್ಗಿ ಪಲ್ಯ ಅಂದ್ರೆ ಭಾಳ ಇಷ್ಟ ರೀ ಅವ್ರಿಗೆ.
ಸಬ್ಬಸ್ಗಿ ಮೆಂತಿ ಕೆಲವು ಸಲ ಅಂದ್ರೆ ಪೋಪೋ ಕೆ ಜಿ ಅಷ್ಟು.
ಹ್ಞೂ, ಎಲ್ಲ ಆಸಿ ಪುಂಡಾನಿಲ್ಲ ಅವನು ಹಂಗಾರಿ ಸೊಪ್ಪಿನ ಪಲ್ಯ,
ಹಾಂ, ನೂರ ಐದು.
ಕಾಳಿನ ಪಲ್ಯ ಕಾಳು ಆಸಿಫ್ನ ಹಂಗಮ್ಮ ಜೀವ.
ಹಾಂ, ಹೌದೌದು,
ಹ್ಞೂ
ಎಲ್ಲರೂ ಭಾಳ ಜೀವ.
ಹ್ಞೂ ಎಲ್ಲರೂ ಭಾಳ ಜೀವ ಅದಾರ.
ಚಿಂಟು ಮ್ಯಾವ್ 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 ಮ್ಯಾವ್.
ಏನು ಚಿಂಟುನ ಯವ್ವ ಈಕಿ ಚಿಂಟು ರೀ, ಚಿಂಟು ಅಂತ ಹೇಳಕ್ ಬಿಟ್ರ ಚಿಂಟು.
ಚಿಂಟು ಬರೀ ಕಾಲು ಕಡೆ ಬರ್ತದ.
ಹೌದು.
ಇವಾಗ ಎಲ್ಲರಿಗೂ ಊಟಕ್ಕೆ ಹಾಕಿ ಕಳ್ಸೇನ್ರಿ. ಹಾಕಿ ಮಮ್ಮಿಗೂ ಮಮ್ಮಿಗೂ ಕಳ್ಸೇನ್ರಿ. ಇದು ಹಲ್ಲಿ ನೋಡಿ ನನಗೆ ಹೆದರಿಕೆ ಬರತೈತ್ರಿಪ್ಪ. ನೋಡ್ರಿ, ರಿಯಲ್ ಹಲ್ಲಿ ತಗನ ಐತ್ರಿ ಇದು, ಸೇಮ್ ಟು ಸೇಮ್ ಅದ. ನಮ್ಮ ಬೆಕ್ಕಿಗೆ ನೋಡ್ಬಿಟ್ಟಿಪ್ಪ ಅಂತಂದ್ರೆ ಕಸ್ಕೊಂಡು ಹೋಗಿತ್ರಿ ಇದು. ಇದ್ರೊಳಗಿಟ್ಟು ಅಜ್ಜಿಗೆ ಫ್ರ್ಯಾಂಕ್ ಮಾಡೋಣ್ರಿ. ಅಜ್ಜಿಗೆ ಹಾವಿಂದ ಮಾಡಿ ಹೆದರಿಕೆ ಬಂದೈತಿ. ಇವಾಗ ಮತ್ತೆ ಎಲ್ಲ ಬೈಸ್ಕೋಬೇಕೇನ್ರಿಪ್ಪ ನೋಡೋಣ್ರಿ. ಆದರೂ ಹೆಂಗೆ ಆಕೈತೆ ಫ್ರ್ಯಾಂಕ್ ಅಂತ ಹೇಳಿ ಒಂದ್ಸತಿ ಸಾರ ಹಾಕಿಬಿಡ್ತೇನೆ ರೀ ಇದ್ರ ಮೇಲೆ. ಯವ್ವ, ಸಾಕ್ರಿ ಇಷ್ಟ ಭಾಳ ಕೆಟ್ಟಳ್ರಿ ಇದು. ಬೇರೆ ಬಟ್ಟೆದು ತೆಗಿತೇನೆ ರೀ ಇದು. ಹ್ಞೂ, ಇವಾಗ ಹೋಗಿ ಕೊಡ್ತೇನೆ ರೀ ಇದು. ಊಟ ಮಾಡತ್ತೀರ ಮಮ್ಮಿ? ಸಾರು ಹಾಕೋರಿ ಎಲ್ಲಾರು. ದಾರ ನೋಡ್ಕೊಂಡು ತಿನ್ನೋದ್ರಿಪ್ಪ.
ಬೇಕಮ್ಮ ಸಾರು?
ತಂಬ ಎದ್ರ ಸಾರು ಅದು?
ಹಂಗೆ
ಬೇಳೆ ಸಾರು. ಹ್ಞೂ
ಹೆಂಗಾಗೈತೆ ಮಮ್ಮಿ ಸಬ್ಬಸ್ಗೆ ಪಲ್ಯ?
ಹ್ಞೂ ಹ್ಞೂ ಮಸ್ತ್ ಐತಿ, ಸೂಪರ್ ಆಗೈತಿ.
ಚಲೋ ಆಗೈತೆ. ಹ್ಞೂ
ಬ್ಯಾಳೆ ಇವು ಇದ್ರ ಜವರಿ ಬೆಳೆ ರುಚಿ ಆತ ನಮಗಿವು.
ಹ್ಞೂ
ಅಮ್ಮರಿಗೆ ಹಲಿ ಬರ್ಲಿವ, ಚೆನ್ನಾಗಿ ಬೆಳೆ ಆಗ್ಬೇಕು.
ಹೌದೌದು, ಅವು ಜಲ್ದಿ ಮೆತ್ತಗೆ ಆಕ್ಕವು.
ಹ್ಞೂ, ಮೆತ್ತಗೆ ಕುದ್ಬಿಡ್ತಾವ, ಚಲೋ ಹಾಕೊಮ್ಮ ಅವು.
ಹ್ಞೂ, ಆಸಿ ಪಲ್ಯ ಹೋಗ್ಯಾ
ಆದ್ರೆ ಸಾರು ಮಾಡಲಿ ಪಲ್ಯ ಮಾಡಲಿ ಭಾಳ ಟೇಸ್ಟ್ ಇದು.
ಯಾವ್ದ ಈಗ ಜಲ್ದಿ ಕುದಿಯತೈತಿ?
ಇದು ಎಲ್ಲಿ ಕುಯ್ತಾವ? ಕುದ್ದಿಲ್ಲ ನೋಡಿ ಈಗ.
ಕುದಿಲ್ಲ?
ಹ್ಞೂ,
ಅಯ್ಯಯ್ಯೇ,
ಕುದ್ದೇ ಇಲ್ಲ.
ನೀನು ರೊಟ್ಟಿ ಚಂಬುವ.
ನಾವಲ್ವಾ ತಿಂದೇನು ನಾನು ಎಗ್ ರೈಸ್.
ರೊಟ್ಟಿ.
ಏನು ಮಾಡತ್ತೀರಿ?
ಹಾಂ, ಏನು ಹೊಳ ಮಾಡ್ತಾರೆ ಹೋಗ್ರೆ.
ಇವ ಏನು ಒಲ್ವ ಇವ ತೆಗೆ ನಿಮ್ಮ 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 ಮುಚ್ಚಿ ಪಚ್ಚಿ ಇಡಾಕ್ ಬರ್ತೈತಿಲ್ಲ, ಅಲ್ಲಿ ಬಿದ್ದತ್ತಲ್ಲ ಅದ್ರಾಗ. ಹೋಗ ನಿಮ್ಮ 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 ಹೋಗ್ರತ್ತಾಗ ನಾವು ಊಟನೂ ಒಲಿವ ಇವ.
ಇವ.
ಅಯ್ಯೋ
ಇವ ಒಟ್ಟಿಗೆ ಏನ್ ತಿಂತಿಗ ಏನ ಹೋಗತ್ತಾಗ.
ಅರಿಪ, ಏನದು?
ತಗೋ ನಡಿ.
ಯವ್ವ, ನನಗೇನು ಗೊತ್ತಿವ?
ಮುಚ್ಚ ಮುಚ್ಚಿಡ್ಬೇಕು ಬೇ, ಮುಚ್ಚಿಡಕ್ಕಿಲ್ಲ
ಅದ್ ಹಾಕ್ಯಾನ ಗೊತ್ತಾಗಿಲ್ಲ ನಿನ್ಗೆ? ಗೊತ್ತಾಗಿಲ್ಲ ನಿನಗ?
ನನಗೇನು ಗೊತ್ತ? ನಾ ಡಬ್ರ್ಯಾಗ ಹಿಂಗ ಸುರುಕೊಂಡ್ ಬಂದೆ.
ಏನಿಲ್ಲ. ಬಗೇ ಪ ಟಿವ್ಯಾಗ ಫೋನ್ಯಾಗ ಇರ್ತೀವಿ ನೀವು, ತಗೊಂಡ್ ಹೋಗತ್ತಾಗ.
ಹಾ ಮೀನಾ.
ಆ ಸಾರ್ನಾಗ ಬಿದ್ದಿ, ಸಾರು ಕುಡಿತೈತೆ ಚಿಂಟು.
ಯವ್ವ
ಹಸ್ತಿ ತಂಗಿ ಮತ್ತ.
ಹೋಗುವ ಯಪ್ಪ.
ತಗ್ತಿದ್ದಲ್ಲ, ಹೊಟ್ಟಿಗೆ ಏನ್ ತಿಂತೀನಿ ನೀನು? ತೀರ್ಥ ತಿಂದು ನಿನಗ ಒದ್ದನಂತಕ್ಕೆ.
ಏನ್ರಿ ಅದು? ಪ್ಲಾಸ್ಟಿಕ್ ಅಂದನ್ರಿ ಅದು? ಏನ್ ಮದ?
ಏನ್ ಸುಡ್ಗಾಡ ಐತೇನವ ಯವ್ವ?
ಯವ್ವ.
ಈಕಿತ್ರ ನಮ್ಮ ಮಾರಿಪಂದ್ ಏನ್ ರೊಟ್ಟಿ ಹಿಂಗ್ ತಿಳ್ಕ ಇರೋದ್ರಿ ಬಾ. ಅದ್ ಎಲ್ಲಿ ತರ್ಬೇಕ್ರಿ?
ಆ
ಹಾಕ್ಯಾರ ಅದನ್ನ? ಏನ್ ಬಿದ್ದೈತ್ರಿ ಕರೆನ ರೀ?
ಕರೇನ ಬಿದ್ದಿದ್ದಿತ್ತದು.
ಇವು ಹೆಂಗ್ ಬಿದ್ದಿತ್ತು ನೋಡಿಲ್ಲಿ.
ಬಿಡಲೇ.
ಎಲ್ಲಾಗ ಸತ್ತು ಹೋದಾಗ ನೋಡು ಹಿಂದಗಡೆ ಸಕ್ಕ.
ಅಮ್ಮ ಬರೀ ಸೊಪ್ಪು ಸೋಸ್ ಅಂದ್ರ ನಾ ಒಂದೊಂದ್ ಒಂದೊಂದ್ ಬಿಚ್ಚ ಬಿಚ್ಚಿ ಸೋಸ್ರ ಅದ್ರ ಒಳಗೆ ಏನ್ರ ಕುಂತಿರ್ತಾವ ಅಂತ ಹೇಳ್ತಿರ್ತಾರ ಜೀರ್ಣ ಬರ್ಲಿ.
ನಾ ಏನ್ ಬೇಕ್ ಬೇಕಂತ ಹಾಕೊಂಡ್ ಬಂದ ನಂಗೆ ಮಾತಾಡತ್ತಿರಲ್ಲ.
ಮತ್ ಹಂಗಾಗೈತದ ಅಂತದೈತಿ, ಒಂದ್ ತುಂಬೈತದ ಕೊಟ್ರ ಅದ ಯಾವಾಗ?
ಆ ಮ್ಯಾಗಿಂತ್ರ ಬಿದ್ದಿರ್ಬೇಕದು.
ಹೌದಮ್ಮ.
ಏನೈತೇನವ ಯವ್ವ ಬಿದ್ದಿದ್ದವ?
ಪ್ಲಾಸ್ಟಿಕ್ ಇದ್ದಿರ್ಬೇಕು ಮಾದಮ್ಮ, ಪ್ಲಾಸ್ಟಿಕ್ ಇದ್ದಿರ್ಬೇಕು ಅಂದಿಲ್ಲ ಅದ.
ಎಲ್ಲಾಗ ಪ್ಲಾಸ್ಟಿಕ್ ಇದ್ದಿದ್ದ ಬಿದ್ದಿದ್ದತ್ತೇನ ಅದನ್ನು ನೋಡಂಗಿಲ್ಲ ಅವ್ರು.
ಅಲ್ಲಿ ಪಾಪ ಕೊಡಲಿ
ಕಣ್ಣಾಗ ಎಮ್ಮಿ ಮಕ್ಕೊಂಡಿರ್ತಾವ ಅವ್ರಿಗೆ.
ಅಬ್ಬ. ಹ್ಮ್ ರಿಯಲ್ ಯಾವ
ಅಲ್ಲಿ ಬಿಡತ್ತಲ್ಲ.
ಬಿದ್ದತ್ತಿದಿಲ್ರಿ ಅದು?
ಹಾ, ಮತ್ತೆ
ತೆಗೀರಿ ಅದನ್ರಿ, ನೋಡ್ರಿ ಅದನ್ನ. ತಕಲಿ ಅದನ್ನ ಮೊದ್ಲು ಸರ ತಕ್ಕ ಅದನ್ನ.
ಇವರೆಲ್ಲ ತಿನ್ನತ ಸಪ್ನ್ಯಾಗ ಬಿದ್ದೈತಿ ಇವತ್ತು.
ಬಿಡಪ್ಪ, ಹಿಂದೆ ಸೆಟ್ ಹೋದಿವಿ.
ತಗ ಮಾಡ್ ಮಣ್ಣಾಗ ಹಡಗ್ಲಿ
ತಗೋ ತಗೋ ಅದ್ನ.
ವಾತ ವಾತ ವಾ.
ನೋಡಿ ಮಾಡ್ರಿ ಅಡ್ಗೆ ಮಾಡಿದ್ರಾಗ.
ನೋಡ್ರಿ ಅದನ್ರಿ, ಅದನ್ನ ಪ್ಲಾಸ್ಟಿಕ್ ಐತೆ ಐತೆ ನೋಡಿ ಅದನ್ರಿ.
ಬೇ ಚಮಚ ತೆಗ್ದು ತೆಗೆದಲ್ಲ.
ಏ, ನೀವ ತಗೊಂಡ್ ಕೊಡ್ಕಿಟ್ಟಿದ್ರಿ?
ಈಗ
ಎಲ್ಲಿ ಕೆಲ್ಸ ಮ್ಯಾಗ ಪಲ್ಸ ಮ್ಯಾಗ ಹೋಗಿ ಯಾಕ ಅಂತ ಭಾಳ ಮಾಡ್ತಾರ ಇವ್ರು.
ಇದಲ್ಲ.
ಕೆಲ್ಸ ಮ್ಯಾಗ ತಗ ಅಂತ ಅಂದ್ರಿ.
ಒಂದ್ಸಲ ಇದು ತಗೊಂಬಂದಿರಲ್ಲ ಇವ.
ಸರಿ, ಹಾಕ್ತೈತಿ.
ಅಲ್ಲನ್ರಿ ಅದು?
ಅದಲ್ಲ.
ಅಲ್ಲ, ಎಲ್ಲಿ ತಗೊಂಬಂದಿದ್ದೆ ಅದನ್ನ?
ಅದಲ್ಲ.
ಎಲ್ಲಿ ತಗೊಂಬಂದ್ರಿ ಅದನ್ರಿ?
ಯಾರಿಗೆ ಗೊತ್ತು?
ನಿಮ್ದೇ ಹಾಕಿತ್ತು, ಅದಕ್ಕೆ ನೀವು ಸುಮ್ ಕೂತ್ಕೊಂಡಿರಿ.
ವಾ ತಗ ಚಲೋಗೈತಪ್ಪ ತಗ ಏನ ಹಿಡ್ಕರ್ ಕುಂತಿ.
ಹಾ,
ಏ ಒಯ್ರಿ ಅಂತ ಸಾರ ಅದನ್ನ.
ಅದಲ್ಲ, ಆಶಿಫ್ ತಗೊಂಬಂದಿದ್ದ ಅದು.
ಅಯ್ಯೋ ತಗೊಂಬೋಗ
ಆಸಿಪೆ ತಗೊಂಡ್ ಇವ್ರು ತಗೊಂಬಂದ್ರ ಆಸಿಪೆ ತರ್ಬೇಕದ್ನ.
ಇಲ್ಲ ಇಲ್ಲ, ಆಶಿಫ್ ತಗೊಂಬಂದಿದ್ದ.
ಚಲೋ ಮಾಡ್ತೈತಿ ಬಿಡು. ಜೀವನ ಹೋಗ್ಬೇಕಂತ ತಂದು
ಆಶಿಫ್ ಆಶಿಫ್ ತಗೊಂಬಂದಿದ್ದ.
ನನ್ನ ನೋಡಿ ಜೀವನ ಇದು ಗಸ್ ಗಮಸಂತಾರ ನನಗೆ.
ಗಮನಿಸಲ್ದ ಅದು. ನನಗೆ ಹಾಲು ತಂಬೋಗುವ ಹಾಲು ಪಲ್ಯನ ಬ್ಯಾಡ ನಿಮ್ದು ಏನು ಇನ್ನು ಹಾಲು ಅನ್ನ ಅಷ್ಟ ಉಣ್ತಾನೆ ನಾನು.
ಹಾಲು ರೊಟ್ಟಿ ಅಂತೀರಿ ಈಗ?
ಹಾ ಒಲ್ಲಿವ ಇವ.
ಒಲ್ರಿ ಅದನ್ನ. ಒಂದೊಂದು ಅಲ್ಲರಿಪ್ಪ ನಿಮ್ ನನಗ ಒಂಥರ ಇದು ಆಕತ್ತದ ನೋಡಿ ಅದನ್ನ ಜೀವ ನೆತ್ತಿಲ್ಲ ಆದಂಗತ್ತ.
ಆ- ಅದ ಆಸಿಫ ತಗೊಂಬಂದಿದ್ದ. ಪ್ರ್ಯಾಂಕ್ ಮಾಡೋನ್ ತಡಿಪ ಅಂತ ಹೇಳಿ. ಆ ಬೆಕ್ ನೋಡಲ್ಲಿ ಹೋಗೋಲ್ತ ಗೊತ್ತಾಗೈತ ಅದಕ್ಕೆ.
ಹ್ಞೂ, ಒಂಥರ ಆಗಾಕತ್ ನನಗ ಅದ. ಒಂದ್ ಅರ್ಧ ರೊಟ್ಟಿ ತಿಂದಿನಿ ಮತ್ ನಾನು.
ಅವೇ ನನಗೂ ಫಸ್ಟ್ ಹೆದರ್ಸ್ಬಿಟ್ಟ, ಅಯ್ಯೋ ಅಂದೆ ನಾನು.
ಚಲ್ ಬರುತ್ತೆ ಇದನ್ನ.
ಅಮ್ಮಾಗ ಹಾಲು ಅದನ್ನ ತೊಂಬ ಒಲ್ರಂತವ್ರು.
ಹ್ಮ್
ಹ್ಞೂ, ಪಲ್ಯ.
ತೆಗೆದ್ರಲ್ಲಿ ಸಾರನ್ನ ಇಟ್ರಲ್ಲ ಉಣ್ಣ ಬಿಟ್ರೆ ಸುಮ್ ಕುಂದ್ರಬೇಕನೆ. ಅದ್ರಾಗ ಹಾಕಿ ಒಂದು ಬಂದ್ ಅದನ್ನ ಗುಂಡೆ ಹಾಕಿದ್ದೇನೆ ಮತ್ತೆ ಅದನ್ನ.
ಯವ್ವ ಇಲ್ಲ ಯವ್ವ, ಬಟ್ಟದಾಗ ಅಷ್ಟ ಹಾಕಿನಿ, ನನಗೆ ಗುಡ್ಡೆ ಹಾಕೋದು.
ಹೋಗಲ್ಲ ಹೋಗ್ರತ್ತಾಗ
ಮೈ ಜುಮ್ಮನಕತ್ತಮ್ಮ ಅಮ್ಮ ನನಗರ.
ಜುಮ್ಮನಕತ್ತವ ಇವ.
ಅಮ್ಮದ ರೊಟ್ಟಿ ಇದನ್ನ ಪಲ್ಯನ ಅರ್ಶಿ ಕೊಟ್ರೆ ಮಡಿಸ್ಕೊಂಡ್ ತಿನ್ಕಂತ ಮೇಲೆ ಹೋಗ್ಕಳನ್ ಮಾಕಿ ನೀರು ಕುಡಿತಾಳ್ರಿ ಈಕೆ.
ಏನ್ ಮಾಡ್ತಾನ?
ಸಣ್ಣ ಹುಡುಗಿರಿ ಈಕಿ, ಅಡ್ಡಾಡ್ಕೊಂಡ್ ತಿಂತಾಳ್ರಿ ಕೆಲವ ಹೊರಗ್ರಿ. ಮಡಿಸ್ಕೊಂಡ್ ಹೋದ್ ರೊಟ್ಟಿ ರೀ. ಇವ ನನ್ನ ಮೈ ಕೈ ಜುಮ್ ಅಂತಮ್ಮ. ತಾಡ್ ತಗೊಂಬಿಡ ಅರ್ಶಿ ನಂದು ಒಲ್ಲಿ ನಾನು ಅರಿಪ ಒಲ್ವಾ ಉಣ್ಣಾಕ ನಾನು.
ಹೌದವ ಇವ.
ಪಾಪ ರೀ ನಮ್ಮಮ್ಮ ಹಾಲು ರೊಟ್ಟಿ ಉಣ್ಣಾಕತ್ರಿ ನೋಡಿ. ಜೀವಿದಾಗಂಗಿಲ್ಲ ರೀ ಅದು, ಒಂಥರ ಆಗ್ಬಿಡತ್ರಿ ಜೀವ ನೋಡ್ರಿ.
ಆಗಂಗಿಲ್ವ ಇವ. ಇವ ಇವ.
ರೊಟ್ಟ್ಯಾಗ ಮುರ್ದು ಹಾಕ್ಯಂದು ಹಾಲು ಉಣ್ಣಾಕತ್ರಿ. ನಮ್ಮ ಮಾರಿಪ ಮಾಡ್ದ ಅಂತಲ್ರಿಪ್ಪ ಹಾಕಿರಿ. ಇದು ಐತಿ ಮಾ, ಹಿಟ್ಟಿನ ಪಲ್ಯ ಮಾಡಿದೈತಿ ಮಂದರ್ ತೊಗೊಂಬರ್ಬೇಕನ್ರಿ.
ಒಲ್ವ ಒಲ್ವ ಇವ.
ಹಾಂ ಬ್ಯಾಡ್ರಿ.
ಒಲ್ವ.
ನಾನು ಒಲ್ಲಿ ಮಾಮ ಉಣ್ಣಾಕ ನನಗಂತ್ರ ಮೈನ ಇದಾಗ್ಬಿಡ್ತು.
ಏನು ಒಲ್ವ.
ನಾನು ಮೊದ್ಲ ಒಲ್ಲೆದಿದ್ದೆ ರೀ, ನಾನು ಸಬ್ಬಸಿಗೆ ಪಲ್ಯನೂ ಉಣ್ಬೇಕಂತ ಅಂತಂದು ಹಾಕ್ಯಂಬಿದ್ದೆ ರೀ. ಹೋಗ್ವಲ್ರಿಪ್ಪ ನನಗೆ. ಈಗ ನೋಡ್ರಿಪ್ಪ, ನಾನಂತೂ ಊಟ ಮಾಡಿರಿಪ್ಪ ಒಂದು ತುತ್ತು ನಮ್ಮ ರಗಡಾತ. ಈಗ ನಮ್ಮ ಪ್ರಿಯಾಂಕಾ ಅಂತ ಅಂದ್ರೆ ಒಬ್ರು ಪ್ರಿಯಾಂಕಾ ಅವರು ನಮ್ಗೆ ಫೋನ್ ಹಚ್ಚಿದ್ರು, ಏನೋ ಜಪ್ಟೆ ಒಳಗೇನೋ ಆರ್ಡ್ರ್ ಮಾಡಿರಂತೆ ಅವರು. ಅವ್ರದ್ದು ಪ್ರಿಯಾಂಕಾ ಅವ್ರದ್ದು ಬರ್ತಡೇ ಇತ್ತಂತ್ರಿ. ಬರ್ತಡೇಗೆ ನಮ್ಮ ಹರ್ಷಿ ಹ್ಞೂ ಅವ್ರಿಗೆ ನಮ್ಮ ಕಡೆಯಿಂದ ಹ್ಯಾಪಿ ಬರ್ತಡೇ ರೀಪ.
ಬರ್ತಡೇ ಅಂತ ಅಯ್ಯೋ ಹೇಳಿಲ್ಲ ಮಮ್ಮಿ.
ಲೇಟ್ ಆಗಿ ಆಯಿತು.
ಹ್ಯಾಪಿ ಬರ್ತಡೇ ಅಕ್ಕ.
ಹಾಂ, thank you ಮಾ, thank you so much ರೀ. ನನ್ನ ಮಕ್ಳಿಗೆ ಚಾಕ್ಲೇಟ್ ಕಟ್ ಕಳ್ಸಿರಿ ನೀವು ನೋಡಿರಿ.
ನೀನು ತಿನ್ನು ಮಮ್ಮಿ. ದಾದಿ ಮರ್ಗು ಕೊಟ್ಟು
ಹ್ಞೂ ಕೊಡೋಗಮ್ಮ, ಕೊಡಮ್ಮ ಅಮ್ಮಾಗ.
ದಾದಾ ದಾದಾ.
ಹ್ಮ್ ಹ್ಮ್.
ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.